ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ತುಮಕೂರು ನಗರದ ದಿಬ್ಬೂರಿನ ದೇವರಾಜ್ ಅರಸು ಬಡಾವಣೆಯಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಹಾಗೂ ಸಾವಿತ್ರಿ ಬಾಪುಲೆ ಅವರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ವಿಶೇಷವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಂಗನವಾಡಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಶಿಕ್ಷಕರಾದ ಕಾಂತಮಣಿ ಹಾಗೂ ಅಂಗನವಾಡಿ ಸಹಾಯಕರುಗಳಾದ ಉಮಾ ಮತ್ತು ಗೀತಾ ಗೌರವಿಸಿ ಸತ್ಕರಿಸುವುದರೊಂದಿಗೆ ಮಕ್ಕಳಿಗೆ ಸಿಹಿಯನ್ನ ಹಂಚಿದರು. ನಂತರ ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಎನ್ ಕೆ ನಿಧಿಕುಮಾರ್ ಅವರು ಮಾತನಾಡಿ, ನಮ್ಮ ಭಾರತದಲ್ಲಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನಾಚರಣೆಯನ್ನು ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಸಲ್ಲಿಸಿದ ಮಹಾನ್ ಸಾಧನೆಗಳ ಸ್ಮರಣಾರ್ಥ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಇದೇ ದಿನದಂದು ಅಕ್ಷರದ ಅವ್ವ, ಪ್ರಪ್ರಥಮ ಮಹಿಳಾ ಶಿಕ್ಷಕಿಯಾದ ಸಾವಿತ್ರಿ ಬಾಪುಲೆ ಅವರನ್ನು ಸಹ ಇದೇ ದಿನಗಳಂದು ನಾವು ಸ್ಮರಿಸಿಕೊಂಡು ಬರುತ್ತಿದ್ದೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ N K Nidhikumar, Indrakumar D K, Tumakuru ನಗರಾಧ್ಯಕ್ಷ ಶ್ರೀನಿವಾಸ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದರ್ಶನ್, ವಿಜಯಕುಮಾರ್, ಬೈರೇಶ್, ರಂಗಸಾಮಯ್ಯ, ಗೋವಿಂದರಾಜು, ನಾರಾಯಣ ಎಸ್, ಜಗದೀಶ್ ಸೇರಿದಂತೆ ಅಂಗನವಾಡಿ ಶಾಲೆಯ ಶಿಕ್ಷಕರು, ಸಹಾಯಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನು ಇಲ್ಲಿ ಅಂಗನವಾಡಿ ಶಿಕ್ಷಕರಿಂದ ಹಿಡಿದು ಎಲ್ಲ ನಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣ ಎಲ್ಲ ಕಾಲೇಜು ಶಿಕ್ಷಕರಿಗೆ ಇವತ್ತು ಶಿಕ್ಷಣ ಶಿಕ್ಷಕರ ದಿನಾಚರಣೆ ಶುಭಾಶಯ ಕೋರುತ್ತಾ, ಏನು ಇವತ್ತು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತಾಡಿದ್ದಾರೆ, ಶಿಕ್ಷಣದ ಶಿಕ್ಷಣ ಒಂದು ಜ್ಞಾನದ ಶಕ್ತಿ ಇದ್ದಂಗೆ. ಆ ಶಿಕ್ಷಣದ ಮಹತ್ವವನ್ನ ಪ್ರಪ್ರಥಮವಾಗಿ ಏನು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಒಂದು ಗಿಡವಾಗಿ ಬಗ್ಗಿದ್ದು ಮರವಾಗಿ ಬೆಳೆದಿದೆ ಅಂತಂದ್ರೆ, ಪ್ರಥಮವಾಗಿ ಮಕ್ಕಳಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಅವ್ರನ್ನೆಲ್ಲ ಶಿಸ್ತು ಮಾಡಿ ಒಂದು ಸಿಪಾಯಿ ತರ ಒಂದು ಶಿಕ್ಷಣ ವರ್ಗಕ್ಕೆ ತೇರ್ಗಡೆ ಮಾಡ್ತಕ್ಕಂತ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಯಾವ ಮಕ್ಕಳುಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಪ್ರಪ್ರಥಮವಾಗಿ ಆ ಆಯಿಂದ ಇಂದ ಹಿಡಿದು ಅಹಾವರೆಗೂ ಆ ಇದುವರೆಗೂ ಅಕ್ಷರ ಜ್ಞಾನವನ್ನು ಮೂಡಿಸೋದ್ರ ಮೂಲಕ ಏನು ಅಂಗನವಾಡಿ ಟೀಚರ್ ಇಲ್ಲಿ ಅಂಗನವಾಡಿಯಲ್ಲಿ ಆ ಪ್ರಥಮ ಅಂಗನವಾಡಿ ಶಿಕ್ಷಕ ಶಿಕ್ಷಕಿಯರನ್ನ ಒಂದು ಗೌರವಿಸೋದ್ರ ಮೂಲಕ ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಒಂದು ಗೌರವ ಸೂಚಿಸ್ತಾ ಇದ್ದೀವಿ. ಏನು ಇವತ್ತು ಶಿಕ್ಷಣ ಶಿಕ್ಷಕರ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸ್ಕೊಂಡು ನಮ್ಮ ಎಲ್ಲ ನಮ್ಮ ಸಂಘಟನೆ ಸ್ವಚ್ಛೆಯಿಂದ ಏನು ಇವತ್ತು ಅಂಗನವಾಡಿ ಕೇಂದ್ರದಲ್ಲಿ ಬಂದು ಇವತ್ತು ನಮ್ಮ ಪುಟ್ಟ ಮಕ್ಕಳು ನಮ್ಮ ಅಂಗನವಾಡಿ ಶಿಕ್ಷಣ ಕಾರ್ಯಕರ್ತರಲ್ಲಿ ಆಮೇಲೆ.
ಅಂಗನವಾಡಿ ಕೇಂದ್ರದಲ್ಲಿ ಎಲ್ಲರ ಪುಟ್ಟ ಮಕ್ಕಳ ಸಂಸ್ಥೆದ ಒಂದು ಗುರು ಗುರು ನಮನ ಹಾಗೂ ಶಿಕ್ಷಕರ ಒಂದು ದಿನಾಚರಣೆಯನ್ನು ಹಮ್ಮಿಕೊಂಡಿದ್ವಿ. ಈ ಸಭೆಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಸ್ನೇಹಪಾಠಿಗಳು ಹಾಗೂ ಅಂಬೇಡ್ಕರ್ ಪದಾಧಿಕಾರಿಗಳಿಗೆ ನಮಸ್ಕರಿಸ್ತಾ, ಹಾಗೂ ಮುಖ್ಯ ಶಿಕ್ಷಕರು ಹಾಗೂ ಅಂಗನವಾಡಿಯ ಕಾರ್ಯಕರ್ತರು ಎಲ್ಲರಿಗೂ ನನ್ನ ವಂದನೆಗಳು. ಹಾಗೆ ಸಭೆಗೆ ಆಗಮಿಸಿದಂತ ಬೈರೇಶ್ ಅವರು, ಶ್ರೀನಿವಾಸ್ ಅವರು, ಇಂದ್ರಕುಮಾರ್ ಅವರು, ದರ್ಶನ್ ಅವರು, ಜಗದೀಶ್ ಅವರು, ವಿಧಿ ಕುಮಾರ್ ಅವರು ಕೂಡ ಈ ಕಾರ್ಯಕ್ರಮವನ್ನ ಬಂದು ಆಯೋಜಿಸೋದಕ್ಕೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಹಾಗೆ ನಮ್ಮ ಊರಿನ ಮುಖಂಡರಾದಂತಹ ಪಿ ಎನ್ ಅವರು, ಕುಮಾರ್ ಅವರು, ಶ್ರೀನಿವಾಸ್ ಅವರು, ಅವರು, ನಿ- ನಿತಿನ್ ಕುಮಾರ್, ದರ್ಶನ್ ಅವರು ಎಲ್ಲಾರು ಬಂದು ನಮ್ಮ ಶಿಕ್ಷಕರು ಅಂತ ಗುರುತಿಸ್ಬಿಟ್ಟು ಎಲ್ಲಾರು ನಮ್ಮ ಹತ್ರ ಸಹಾಯ ಪಡ್ಕೊಳ್ತಾರೆ, ಎಲ್ಲಾ ಕೆಲ್ಸನೂ ಮಾಡ್ಕೊಳ್ತಾರೆ. ಆದ್ರೆ ನಮ್ ಬಗ್ಗೆ ಯಾರು ಕೇರ್ ಮಾಡ್ತಿರ್ಲಿಲ್ಲ. ಈ ದಿನ ಬಂದ್ ನಮ್ಮನ್ ಗುರುತಿಸ್ಬಿಟ್ಟು ಶಿಕ್ಷಕರ ದಿನಾಚರಣೆಗೆ ನಮ್ಮನ್ ಗೌರವಿಸಿರೋದಕ್ಕೆ ನಾವು ತುಂಬಾ ಆಭಾರಿಗಳಾಗಿದ್ದೀವಿ. ತುಂಬಾ ಸಂತೋಷ ಆಗೈತೆ. ಎಷ್ಟು ಸಂತೋಷ ಅಂದ್ರೆ ಹದ್ನಾರು ಹದಿನೇಳು ವರ್ಷದಿಂದ ಒಂದು ಸಾಸಿವೆ ಕಾಳಷ್ಟುನು ನಮ್ಗೆ ಎಲ್ಲಾ ಕೆಲ್ಸನೂ ಮಾಡಿಸ್ಕೊಳ್ತಾರೆ. ಆದ್ರೆ ಒಂದ್ ಸಾಸಿವೆ ಕಾಳಷ್ಟುನು ನಮ್ ಬಗ್ಗೆ ಯಾರುನು ಮುಂದ್ ಬಂದು ಒಂದ್ ಸನ್ಮಾನ ಆಗ್ಲಿ, ನೀವಿಂತ ಕೆಲ್ಸ ಮಾಡ್ತೀರಾ ಅಂತ ಗುರುತಿಸೋರೇ ಇರ್ಲಿಲ್ಲ. ನಮ್ಗೆ ಇವತ್ತು ತುಂಬು ಹೃದಯದಿಂದ ನಮ್ ಮನಸ್ಸು ತುಂಬಿ ಭಾರ ಆಗೈತೆ. ಅವ್ರಿಗೆಲ್ಲ ಧನ್ಯವಾದಗಳು.